ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರತ್ನ. ನಾನು ತುಂಬ ವಿದ್ಯೆಗಳನ್ನು ಅಲ್ಪ ಸ್ವಲ್ಪ ಕಲಿತೆ ಕಲ್ತ್ಕೊಂಡಿದ್ದೆ. ಇನ್ನು ಏನೋ ಬೇಕು ಅಂತ ಅನ್ನಿಸ್ ಹಲ್ಲು ನೋವಿಗೋಸ್ಕರ ಸುಮ್ಮನೆ ಯೂಟ್ಯೂಬ್ ಟೆಸ್ಟ್ ಮಾಡ್ತಾ ಇರಬೇಕಾದ್ರೆ ಅದರಲ್ಲಿ ಬಣ್ಣದ ಚಿಕಿತ್ಸೆಯಿಂದ ಕಾಯಿಲೆಗಳು ವಾಸಿ ಆಗುತ್ತೆ ಅನ್ನೋದು ಗೊತ್ತಾಯಿತು. ನನಗೆ ತುಂಬ ಹಲ್ಲು ನೋವ್ತಾ ಇತ್ತು. ಆ ಇದರಿಂದ ಡಾಕ್ಟ್ರ್ ಹತ್ರ ಹೋಗಿದ್ದೆ, ಆ್ಯಂಟಿಬಯೋಟಿಕ್ ಬರ್ಕೊಟ್ರು, ಆದರೂ ಅದು ಹೋಗಲಿಲ್ಲ. ಆಮೇಲೆ ಇಲ್ಲಿ ಕಲರ್ ಥೆರಪಿಗೋಸ್ಕರ ಬಂದು ಬಂದಾಗ ನಾನು ಟೆಸ್ಟ್ ಮಾಡಿಸಿದಾಗ ಅದರಲ್ಲಿ ತುಂಬಾ ನೋವು ಕ್ಲಿಯರ್ ಆಯಿತು. ನಾ ಮತ್ತೆ ಹಾಗೆ ಕ್ಲಾಸ್ ನಡೆಯೋ ಕ್ಲಾಸ್ ನಡೆಯುತ್ತೆ, ಹೇಳ್ಕೊಡ್ತೀವಿ ಅಂತ ಗೊತ್ತಾಯಿತು. ಅದರಿಂದ ಹಾಗೆ ನಾನು TEM ಕೋರ್ಸ್ಗೂ ಸೇರಿಕೊಂಡೆ. ಸೇರ್ಕೊಂಡ್ಮೇಲೆ ನಾನೀಗ ನನ್ನ ಮನೆ ಸುತ್ತಮುತ್ತ ಇರೋರ್ಗು ನಾನು ಟ್ರೀಟ್ಮೆಂಟ್ ಮಾಡ್ತಾ ಈ colortherapy, ಆರಿಕ್ಯುಲರು ಎಲ್ಲನೂ ಸೇರಿಕೊಂಡು ಕಲರ್ ಥೆರಪಿಗೆ ಫಸ್ಟ್ ಕೂತು TEM ಕೋರ್ಸ್ಗೆ ಫಸ್ಟು ಸೇರಿಕೊಂಡಾಗ ಇಷ್ಟೊಂದು ಎಲ್ಲ ಇದರಲ್ಲಿ ನಾಲೆಡ್ಜ್ ಇದೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಅಲ್ಲಿ ಇರೋರು ಪ್ರತಿಯೊಬ್ಬರೂ ಬಸವರಾಜ್ ಅಂತೂ ತುಂಬ ಚೆನ್ನಾಗಿ ವಿವರಿಸಿ ವಿವರಿಸಿ ಹೇಳಿದ್ದಾರೆ. ಇದು ಒಂದು ಅದೃಷ್ಟ ನಮಗೆ, ಡಾಕ್ಟ್ರ್ ಹತ್ರ ಹೋಗ್ದೇ ಬಣ್ಣ ಥೆರಪಿನಲ್ಲೇ ನಾವು ಎಲ್ಲ ಕಾಯಿಲೆಗಳ್ನು ವಾಸಿ ಮಾಡ್ಕೋಬೋದು. ಅದರಿಂದ ಕೂತ್ಕೊಂಡು ನಾನು ವಿದ್ಯೆನೂ ನಾನಾ ರೀತಿ ಎಲ್ಲ ಕಲ್ತ್ಕೊಂಡು ಟ್ರೀಟ್ಮೆಂಟು ಸಹ ಮನೆ ಮಂದಿ ಮಂದಿಗೆಲ್ಲ ಹಾಗೆ ಕೊಡ್ತಾ ಇದ್ದೀನಿ. ಊರಿಂದ ಸಹ ಕೆಲವರು ಕಾರಲ್ಲಿ ಬಂದು ನನ್ನ ಹತ್ರ ಟ್ರೀಟ್ಮೆಂಟ್ ತೊಗೊಂಡೋಗ್ತಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಇದು ಒಂದು ಒಳ್ಳೆಯ ವಿದ್ಯೆ ಅಂತ ನನಗೆ ಅನಿಸಿದ್ದು. ಎಲ್ಲರೂ ಅಟೆಂಡ್ ಆಗಿ ಕ್ಲಾಸ್ಗೆ, ದಯವಿಟ್ಟು ಮನೆ ಮನೆಗೆ ಕಾಪಾಡ್ಕೋಬೋದು ಈ ಕಲ್ಲರ್ ಬಣ್ಣದಿಂದ. Thank you so much. ಎಲ್ಲರೂ ಅನುಭವಿಸಿ ಇದನ್ನು ಹೀಲಿಂಗು ಹೇಗೆ ಮಾಡ್ಕೊಳ್ಳೋದು ಅಂತ ನೋಡಿ. ಇದು colortherapy ಅಂತಂದರೆ TEM ಕೋರ್ಸಿಗೆ ಸೇರಿಕೊಂಡು ಆರಿಕ್ಯುಲರು ಇದ್ಮೇಲೆ ಇದು ಕಲರ್ ಥೆರಪಿನಲ್ಲೇ ವಾಸಿ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿ ಒಂದೊಂದು ಕೋರ್ಸು ಇದೆ. ಆರಿಕ್ಯುಲರ್ ಥೆರಪಿ, seedtherapy, ಮತ್ತು ಮುದ್ರಾ, ಮರ್ಮ ಎಲ್ಲ ಇದೆ. ಅದರಲ್ಲಿ ನಾನು ಮತ್ತಿವಾಗ ನೆಕ್ಸ್ಟು ಕ್ಲಾಸ್ಗೂ ಅಟೆಂಡ್ ಆಗ್ತಾ ಇದ್ದೀನಿ. TEM ಕೋರ್ಸಿಗೆ ಸೇರ್ಕೊಂಡು ಸೇರಿಕೊಂಡೆ. TEM ಕೋರ್ಸಲ್ಲಿ ಆರಿಕ್ಯುಲರು, ಆಮೇಲೆ ಕಲರ್ ಥೆರಪಿದು, ಮೆರಿಡಿಯನ್ಸು ಎಲ್ಲ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಅದನ್ನು ಎಲ್ಲರೂ ಕಲ್ತ್ಕೊಂಡು ಮನೆ ಮನೆಗೂ ಒಂದು ದೊಡ್ಡ ಡಾಕ್ಟ್ರಾಗಿ ನಾವು ಟ್ರೀಟ್ಮೆಂಟು ಕೊಡ್ಬೋದು, ನಮ್ಮ ಹೆಲ್ತನ್ನು ಕಾಪಾಡ್ಕೋಬೋದು, ಹಣನೂ ಉಳಿಸ್ಕೋಬೋದು. ತುಂಬ ಚೆನ್ನಾಗಿ ಬಸವರಾಜ್ ಅವರು ಪ್ರತಿ ಒಂದು ವರ್ಡನ್ನು ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದಾರೆ. ನಾನು ಒಂದು ದೊಡ್ಡ ಹೀಲರ್ ಆಗಬೇಕು ಅಂತ ಹೇಳಿಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಅದನ್ನು ಹಾಗೆ ಮುಂದುವರಿಸ್ಕೊಳ್ಳೋಣ ಅಂತ ಮತ್ತೆ ಏನೇ ಕ್ಲಾಸ್ ಇದ್ರೂ ನಾನು ಕೂತ್ಕೊಳ್ತೀನಿ. Thank you so much. ನೀವು ನಿಮ್ಮ ಮನೆಗೆ ಒಂದು ಡಾಕ್ಟರ್ ಆಗಿ.